ಮತ್ತೆ ಅವರಲ್ಲಿರ್ತಕ್ಕಂಥ ಒಂದು ಕ್ವಾಲಿಟಿ ನೀವೇನು ಅಳವಡಿಸ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಒಂದೆರಡು ಮಾತಕ್ಕ.
ತಂದೆಯಾಗಿ ನಮಗೆಲ್ಲ ಚೆನ್ನಾಗಿ ಬಿಹೇವ್ ಮಾಡಿದ್ದಾರೆ.
ಹಾ.
ಶಿಕ್ಷಣ ಚೆನ್ನಾಗಿ ಕೊಡ್ತಿದಾರೆ ಎಲ್ಲ ನಮ್ಮ ಅಣ್ಣಾರ್ಗೆಲ್ಲವ.
ಹಾ.
ಅದ್ರಲ್ಲೇನಿಲ್ಲ, ಮಕ್ಳಿಗೂ ಚೆನ್ನಾಗಿ ಎಲ್ಲ ರೀತಿ, ಅವರು ದೈಹಿಕ ಶಿಕ್ಷಕರಲ್ವಾ, ಚೆನ್ನಾಗೆಲ್ಲ ಪಿ ಟಿನೆಲ್ಲ ಚೆನ್ನಾಗಿ ಮಾಡ್ಸಿದ್ದಾರೆ.
ಹಾ. ಹಾ.
ಇಷ್ಟು ಹೇಳಬಲ್ಲೆ ನಾವು.
ಹಾ. ಒಟ್ಟಾರೆ ನಿಮ್ಮ ತಂದೆ ನಿಮಗೆ ಒಂದು ಹೆಮ್ಮೆ ಅನ್ನೋದು ಒಂದು ಖಂಡಿತ.
ಹೌದು ಸರ್, ಹೌದು.
ಆ, ಅದೇ ನಾವು ಆಗಾಗ್ಗೆ ಮಾತಾಡ್ತಾ ಇದ್ರು ನಮ್ಮ ಮಗಳನ್ನ ಕೆ ಬಿ ಇದಕ್ಕೆ ಈಶ್ವರಹಳ್ಳಿ ಕೊಟ್ಟಿದ್ದೀವಿ,
ಚೇರ್ಮನ್.
ಚೇರ್ಮನ್ ಆಗಿದ್ದಾರೆ ನಮ್ಮ ಅಳಿಯ.
ಹೊಡೆಯಲ್ಲ ಮಗಳೇ.
ಮಗಳ, ಹಾ, ನಮ್ಮ ಮಗಳು ಚೇರ್ಮನ್ ಆಗಿದ್ದಾರೆ ಅಂತಕ್ಕಂಥದ್ದು ತುಂಬಾ ಹೆಮ್ಮೆ ಅಂತ ಅನ್ನಿಸ್ತು ನಮಗೂ, ನಮ್ಮ ಆ, ಗುರುಗಳ ಮಗಳು ಅಂತೇಳಿ. ನೀವೆಲ್ಲ ಅಕ್ಕ ಪ್ರಾಯಶಃ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಸರ್ ಜೊತೆ ನೀವು ಈ ಸ್ವತಂತ್ರ ದಿನಾಚರಣೆ ಈಗೆಲ್ಲ ಕಾರ್ಯಕ್ರಮ ಇದ್ದಾಗ ಸ್ಕೂಲಿಗೆ ಬರ್ತಿರ್ಬೇಕಾದ್ರೆ ಸರ್
ಬೆಳವಾಡಿ ಬಂದು
ನಾವು ಎಲ್ಲ ಹೋಗ್ತಾ ಇರ್ತೀವಿ ಸರ್, ಹೋಗ್ತಾ ಇರ್ತೀವಲ್ಲ.
ಕರ್ಕೊಂಬರೋರು ಅಲ್ಲ ನೀವು ಸರ್ ಚಿಕ್ಕ ಮಗು ಆಗಿದ್ದಾಗ
ಬಾಲ್ಯದಲ್ಲಿ ಬಾಲ್ಯದಲ್ಲಿ
ನಾವು ಹೋಗ್ತೀವಿ, ಟೂರ್ ಎಲ್ಲ ಕರ್ಕೊಂಡು ಹೋಗಿದಾರೆ, ಎಲ್ಲದಕ್ಕೂ ಹೋಗಿದ್ವಿ, ಎಲ್ಲ ಇದಕ್ಕೆ ಹಬ್ಬಗಳಿಗೂ ಭಾಗವಹಿಸಿದೀವಿ.
ಬರ್ತಾ ಇದ್ರಿ ಬಾಲ್ಯದಲ್ಲಿ. ಹೌದು. ಹಾ.
ಹ್ಮ್.
ಆಮೇಲೆ ಅಕ್ಕಯ್ಯ, ನಾನು ಕಂಡಂಗೆ ಅಮ್ಮನೂ ಇದ್ರ ಜೊತೆಯಲ್ಲಿ ತೇಜೋಲಕ್ಷ್ಮಿ ಅಂತ ಹೆಸರು ಅಂತಂದಾಗ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಅವತ್ತಿನ ಕಾಲದಲ್ಲಿ ಎಂತ ಒಂದು ಅದ್ಭುತವಾದಂತ ಹೆಸರನ್ನ ಅಮ್ಮ ಅವ್ರಿಗೆ ಇಟ್ಟಿದ್ದಾರೆ ಅಂತ.
ಹ್ಮ್. ಇಟ್ಟಿದ್ದಾರೆ ಅಂದ್ರೆ ನಮ್ಮ ಅಪ್ಪಾಜಿನ ಹೆಸರು, ನಮ್ಮ ಅಮ್ಮನ ಹೆಸರು ಆಕ್ಚುಲಿ ತಿಮ್ಮಮ್ಮ ಅಂತ.
ಹಾ.
ನಮ್ಮ ಅಪ್ಪಾಜಿ ವರ್ಲ್ಡ್ ಇದು ಅಂತ ಹೇಳಿ ನಮ್ಮ ಅಪ್ಪಾಜಿ ಅದೇ ಇದ್ರಲ್ಲಿ ತೇಜಲಕ್ಷ್ಮಿ ಅಂತ ಇಟ್ಟಿದ್ದಾರೆ.
ಅದ್ಭುತ. ಈಗ ಅಪ್ಪಾಜಿ ಇಟ್ಟ ಹೆಸರು. ಆ?
ಸತ್ಯ ನೋಡಿ ಬಾಯಿ ಬಂತು.
ಆ. ಈಗ ಆಧಾರ್ ಕಾರ್ಡ್ನಲ್ಲೂ ಅಮ್ಮನ ಹೆಸರು
ಹ್ಞೂ.
ಎಲ್ಲ ಎಲ್ಲದಕ್ಕೂ ಕೊಟ್ರು
ತೇಜೋಲಕ್ಷ್ಮಿ ಅಂತಾನೆ.
ತೇಜಲಕ್ಷ್ಮಿನೇ, ಎಲ್ಲದ್ರಲ್ಲೂ ತೇಜಲಕ್ಷ್ಮಿನೇ.
ಅಲ್ಲಿಂದ ಇತ್ಲಾಗೆ.
ಆ, ಅಕ್ಕ, ಈಗ ಅಮ್ಮ ಆ ಇಡೀ ಸಂಸಾರದ ರಥವನ್ನ ಹೇಳ್ಕೊಂಡು ಬಂದಂತಹ ಮಹಾತ್ಯಾಗಿ ಅಮ್ಮವ್ರ ಬಗ್ಗೆ ಏನು ಎರಡು ಮಾತು ಹೇಳ್ತೀಯ ಅಕ್ಕಯ್ಯ?
ಹೇಳ್ತೀನಿ ಅಂದ್ರೆ ಸರ್, ಅಪ್ಪನಿಗಿಂತ ಅಮ್ಮನೇ ಎಲ್ಲದಕ್ಕೂ ಜಾಸ್ತಿ ನಮ್ಮೆಲ್ಲ ಮುಂದ್ ಬರೋ ಕಾರಣ, ನಮ್ಮ ಅಣ್ಣರೆಲ್ಲ ಬರೋದ್ಕಿಂತ ಅಪ್ಪಾಜಿಗಿಂತ ಅಮ್ಮನೇ
ಹಾಂ.
ಹಾ.
ಹ್ಞೂ
ಎಲ್ಲ ಬುದ್ಧಿ ಇದ್ ಮಾಡಿ ಎಲ್ಲ ಇದ್ ಮಾಡಿರೋದು ಅಂದ್ರೆ ಅಮ್ಮನೇ.
ಹಾ.
ಹ್ಞೂ ಹ್ಞೂ. ಒಳ್ಳೆ
ಅಪ್ಪಾಜಿಗಿಂತ ಹೇಳ್ಬೇಕು ಅಂದ್ರೆ ಅಮ್ಮನೇ ಒಂಥರ ಇದು
ಹಾ.
ಒಳ್ಳೆಯದು.
ಹೌದು.
ಗ್ರೇಟು.
ಹ್ಮ್.
ಹ್ಮ್.
ಸಾಧ್ಯವಿಲ್ಲ ತಾಯಿಯನ್ನ.
ಹ್ಮ್.
ಕೆಲವರೆಲ್ಲ ಏನ್ ಮಾಡ್ತಾರೆ ಅಂತಂತಂದ್ರೆ, ಹೆಂಡತಿ ದೇವರನ್ನ ಬಹಳ ಕೇವಲವಾದ ಮಾತುಗಳನ್ನ, ನೀನೊಂದು ಮೂರ್ಖಾಸಿನ ಹೆಂಗಸು, ನಿನಗೇನು ಗೊತ್ತಿದೆ ಅಂತಾರೆ. ಆದ್ರೆ
ಸರ್, ನಮ್ಮ ಅಮ್ಮನ ಆ ಕಾಲದಲ್ಲಿ ಸೆವೆಂತ್ ಓದಿದಾರೆ ಸರ್, ಅವರು ಎಜುಕೇಟೆಡ್.
ಅಯ್ಯೋ ಅಯ್ಯೋ, ಆದರೆ ಅವರು ಮೂರು ಕಾಸಿನ ಹೆಂಗಸಲ್ಲ, ಮೂರು ಕೂಸಿನ ಹೆಂಗಸು.
ಹ್ಞೂ.
ಯಾಕೆಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ತೊಟ್ಟಿಲಲ್ಲಿ ತೂಗಿರ್ತಕ್ಕಂಥ ಅನುಸೂಯ ಇದ್ದಾಳಲ್ಲ, ಆ ಆ ತರ ನಿಮ್ಮ ತಾಯಿ ಅಂತೇಳಿ ನಾವು ಭಾವಿಸ್ತಾ ಆ ತಾಯಿಗೆ ನಾವು ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತೀವಿ.
ಹ್ಮ್. ಹ್ಮ್.
ಜೊತೆಗೆ ಅಂತ ತಂದೆ ತಾಯಿಯ ಹೊಟ್ಟೆಯಲ್ಲಿ ತಾವು ಜನಿಸಿದ್ದೀರ, ನಿಮ್ಮಿಂದಲೂ ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಕೆಲಸವಾಗಲಿ, ನಿಮ್ಮ ಮಕ್ಕಳು ಸಹ ಪ್ರಜ್ವಲಿಸಿ ಸಮಾಜಕ್ಕೆ ಒಂದು ಉತ್ತಮವಾದ ಸತ್ಪ್ರಜೆ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಗುರುಗಳ ಶಿಷ್ಯರಾಗಿ ಕೇಳ್ಕೊಳ್ತೀವಿ ಅಕ್ಕಯ್ಯ.
ಹ್ಮ್.